margashira ಮಾಸದ ಪ್ರತಿ ಗುರುವಾರ ಲಕ್ಷ್ಮೀ ವ್ರತವನ್ನು ಯಾಕೆ ಆಚರಿಸ್ತಾರೆ, ಇದರ ಮಹತ್ವ ಏನು, ಇದರ ಹಿಂದೆ ಇರುವಂಥ ಕತೆ ಏನು ಅನ್ನೋದನ್ನು ನಾವಿವತ್ತು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. Welcome back to my Geethajvlogs channel. ನಾನು ನಿಮ್ಮ ಸಂಗೀತ. margashira ಮಾಸದಲ್ಲಿ ಪ್ರತಿ ಗುರುವಾರ ಕೂಡ ಲಕ್ಷ್ಮೀ ವ್ರತ ಮಾಡಿದ್ರೆ ಅಷ್ಟೈಶ್ವರ್ಯ ನಿಮಗೆ ಒಲಿದು ಬರುತ್ತೆ ಅಂತ ಕೇಳೇ ಕೇಳಿರ್ತೀವಿ. ಇದನ್ನು ನಾವು ಹೇಗೆ ಮಾಡೋದು ಅನ್ನೋಕ್ಕೂ ಮುಂಚೆ ಇದರ ಕಥೆಯನ್ನು ಒಮ್ಮೆ ಕೇಳ್ಕೊಂಬರೋಣ. ಒಂದು ದಿನ ನಾರದ ಮತ್ತು ಪರಾಶ ಮಹರ್ಷಿಗಳೊಂದಿಗೆ ತ್ರಿಲೋಕಗಳನ್ನು ಸಂಚರಿಸಿ ವಿಶ್ರಾಂತಿ ಪಡೆಯಲು ಭೂಲೋಕದ ಗ್ರಾಮವನ್ನು ತಲುಪ್ತಾರೆ. ಇದೇ ಸಂದರ್ಭದಲ್ಲಿ ಊರಿನ ನಾಲ್ಕು ವರ್ಗದ ಜನರು ಮನೆಗಳನ್ನು ಸಗಣಿಯಿಂದ ಸಾರಿಸಿ ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾರೆ. ಮಹಿಳೆಯರೆಲ್ಲರೂ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ತೊಡ್ಕೊತಾರೆ. ನಾಲ್ಕು ವರ್ಗದ ಜನರು ಒಂದೆಡೆ ಸೇರಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಹಾಡುಗಳನ್ನು ಹಾಡುತ್ತಿರುವಾಗ ಇದನ್ನು ಗಮನಿಸಿದ ನಾರದ ಆಶ್ಚರ್ಯಪಟ್ಟು ಮಹರ್ಷಿ ಪರಾಶರರಿಗೆ ಹೀಗೆ ಕೇಳ್ತಾರೆ. ಮಹರ್ಷಿಗಳೇ, ಇಷ್ಟು ಸಂತೋಷದಿಂದ ಜನರು ಸೇರಿ ಮಾಡುತ್ತಿರುವ ಈ ಪೂಜೆ ಯಾವುದು ಎಂದು ಕೇಳ್ತಾರೆ. ಅಲ್ಲದೆ ಈ ಪೂಜೆಯ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವಿದೆ, ವಿವರವಾಗಿ ಹೇಳುವಿರಾ ಅಂತ ಕೇಳ್ತಾರೆ. ಆಗ ಮಹರ್ಷಿಗಳು ವಿವರಿಸ್ತಾರೆ. ಗುರುವಾರ ಮಾಡುವ ಈ ಪೂಜೆಯನ್ನು ಲಕ್ಷ್ಮೀ ಪೂಜೆ ಎನ್ನುತ್ತಾರೆ. ವರ್ಷಕ್ಕೊಮ್ಮೆ ಬರುವ margashira ಮಾಸದಲ್ಲಿ ಈ ಪೂಜೆಯನ್ನು ಮಾಡಲು ಉತ್ತಮ ತಿಂಗಳು. ಇದು ಲಕ್ಷ್ಮೀ ದೇವಿಗೆ ಬಹಳಷ್ಟು ಇಷ್ಟವಾದಂಥದ್ದು ಎಂದು ಪರಾಶರ ಮಹರ್ಷಿಗಳು ನಾರದನಿಗೆ ಹೇಳ್ತಾರೆ. ಆಗ ನಾರದ ಮರುಪ್ರಶ್ನೆಯನ್ನು ಕೇಳ್ತಾರೆ. ಮಹರ್ಷಿಗಳೇ, ಈ ಪೂಜೆಯನ್ನು ಈ ಹಿಂದೆ ಯಾರಾದರೂ ಮಾಡಿದ್ದಾರೆಯೇ? ಒಂದು ವೇಳೆ ಮಾಡಿದರೆ ಯಾರು ಮಾಡಿದ್ರು, ಅವರಿಗೆ ಯಾವ ಫಲ ಸಿಕ್ಕಿದೆ ಎಂಬುದನ್ನು ತಿಳ್ಕೊಳ್ಬಹುದೇ ಅಂತಾರೆ. ಆಗ ಪರಾಶರು ಕಥೆಯನ್ನು ಹೇಳ್ತಾರೆ. ಒಂದು ದಿನ ಲಕ್ಷ್ಮೀ ವಾರದಂದು ವಿಷ್ಣು ಪಾದಗಳ ನಿಂತ mahalakshmi ದೇವಿ ಸ್ವಾಮಿಗೆ ಕೇಳ್ತಾರೆ. ಸ್ವಾಮಿ, ಇಂದು margashira ಲಕ್ಷ್ಮೀ ವಾರ, ಜನರು ನನ್ನ ಉಪವಾಸವನ್ನು ಆಚರಿಸುವ ದಿನ. ನೀನು ನನಗೆ ಅವಕಾಶ ಕೊಟ್ಟರೆ ನಾನು ಭೂಲೋಕಕ್ಕೆ ಹೋಗಿ ನನ್ನ ವ್ರತವನ್ನು ಮಾಡಿದವರನ್ನು ಆಶೀರ್ವದಿಸುತ್ತೇನೆ ಎಂದು ಹೇಳ್ತಾರೆ. ಇದಕ್ಕೆ ಭಗವಾನ್ ವಿಷ್ಣು ಸರಿ ಆಯಿತು, ಹೋಗಿ ಬಾ ಎಂದು ಹೇಳಿದಾಗ mahalakshmi ಸರ್ವಾಲಂಕೃತಗೊಂಡು ಭೂಲೋಕಕ್ಕೆ ಪ್ರಯಾಣಿಸ್ತಾರೆ. ವಿಷ್ಣು ಬ್ರಾಹ್ಮಣ ಸಮುದಾಯದ ಓರ್ವ ವೃದ್ಧೆ ರೂಪದಲ್ಲಿ ಮನೆಯೊಂದಿಗೆ ಪ್ರವೇಶಿಸ್ತಾರೆ. ಅದೇ ಊರಿನಲ್ಲಿ ಅಲೆದಾಡುತ್ತಿದ್ದ mahalakshmi ದೇವಿಯು ಆ ಮನೆಗೆ ಬಂದು, ಅಯ್ಯೋ, ಇಂದು margashira ಲಕ್ಷ್ಮೀ ವಾರದ ಲಕ್ಷ್ಮೀ ಪೂಜೆ, ಮನೆಯನ್ನು ಸಗಣಿಯಿಂದ ಸಾರಿಸಿ ಮನೆ ಮುಂದೆ ರಂಗೋಲಿ ಬಿಡಿಸಿಲ್ಲ ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ಆ ವೃದ್ಧೆ ಅಮ್ಮ, ಏನದು ವ್ರತ, ಹೇಗೆ ಮಾಡಬೇಕು, ನೀವು ಹೇಳಿದರೆ ನಾನು ಕೂಡ ಮಾಡ್ತೀನಿ ಎಂದಾಗ mahalakshmi ಮಂದಹಾಸದಿಂದ ಹೀಗೆ ಹೇಳ್ತಾಳೆ. margashira ಮಾಸದ ಗುರುವಾರ ಬೆಳಗ್ಗೆ ಬೇಗ ಎದ್ದು ಮನೆಗೆ ಗೋವಿನ ಸಗಣಿಯಿಂದ ಸಾರಿಸಿ ರಂಗೋಲಿಯಲ್ಲಿ ಲಕ್ಷ್ಮೀ ದೇವಿಯ ಚಿತ್ರವನ್ನು ಬಿಡಿಸಬೇಕು. ಹೊಸ ಸೀರೆಯನ್ನು ತಂದು ಅದನ್ನು ತೊಳೆದು ಒಣಗಿಸಬೇಕು. ಬಳಿಕ ಆ ಪಾತ್ರೆಗೆ ವಿವಿಧ ರೀತಿಯ ಚಿತ್ರಗಳನ್ನು ಸುಂದರವಾಗಿ ಬಿಡಿಸಿ ಅಲಂಕರಿಸಬೇಕು. ಒಂದು ಹೊಸ ಪೀಠವನ್ನು ತೆಗೆದುಕೊಂಡು ಅದನ್ನು ತೊಳೆದು ಅದರ ಮೇಲೆ ಧಾನ್ಯಗಳನ್ನು ಹಾಕಬೇಕು. ಅದರ ಮೇಲೆ ಅಳತೆಯ ಬಟ್ಟಲನ್ನು ಇಡಬೇಕು. ಅರಿಶಿಣ ನೀರಿನಿಂದ ತೊಳೆದ ಪೋಖ ಮರದ ತುಂಡುಗಳನ್ನು ಇಡಬೇಕು. ಅದರ ಸೇರಿನಲ್ಲಿ ಬಿಳಿ ಧಾನ್ಯವನ್ನು ಅಳೆಯಬೇಕು. ಅದರ ಸೇರಿನಲ್ಲಿ ಬಿಳಿ ಧಾನ್ಯವನ್ನು ಅಳೆಯಬೇಕು. ಮನಸ್ಸಿನಲ್ಲೇ ತಮ್ಮ ಕೋರಿಕೆಗಳನ್ನು ಹೇಳಿಕೊಂಡು ಸೇರಿನ ಮೇಲೆ ಬಿಳಿ ಧಾನ್ಯವನ್ನು ಸುರಿಬೇಕು. ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹಾಕಿ ಕೆಂಪು ಹೂಗಳಿಂದ ಪೂಜಿಸಿ ಶ್ರೀ mahalakshmi ಯನ್ನು ಪ್ರಾರ್ಥಿಸಬೇಕು. ಮೊದಲು ಹಾಲಿನ ನೈವೇದ್ಯ ಮಾಡಬೇಕು. ಅದರ ನಂತರ ಎಣ್ಣೆಯನ್ನು ಬಳಸದೆ ಮಾಡಿದ ಆಹಾರವನ್ನು ಅರ್ಪಿಸಬೇಕು. ಇದು ಒಂದು ವಿಧಾನವೆಂದು ಹೇಳ್ತಾರೆ. ಎರಡನೇ ವಿಧಾನ ತುಂಬ ಸರಳವಾಗಿದೆ. ಗುರುವಾರದಂದು ಬರುವ margashira ಶುದ್ಧ ದಶಮಿ ತಿಥಿಯಂದು ಭಕ್ತಿಯಿಂದ ಈ ವ್ರತ ಮಾಡಿದರೆ ಸಂಪತ್ತು ಸಿಗುವುದು ಖಂಡಿತ. ಈ ವ್ರತವನ್ನು ಮಾಡಿ ನೈವೇದ್ಯವನ್ನು ಹಂಚಿದರೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತದೆ. ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು 10 ಮಂದಿಯನ್ನು ಕರೆದು ಈ ವ್ರತವನ್ನು ಮಾಡಿ ಅರಿಶಿಣ ಕುಂಕುಮ ನೀಡಿದರೆ ಮನೆ ಲಕ್ಷ್ಮಿಯಿಂದ ತುಂಬುತ್ತದೆ. ಈ ವ್ರತವಷ್ಟೇ ಅಲ್ಲ, ಇನ್ನೂ ಕೆಲವನ್ನು ಆಚರಿಸಬೇಕು. ಗುರುವಾರ ಬೆಳಗ್ಗೆ ಎದ್ದು ಒಲೆಯಿಂದ ಬೂದಿ ತೆಗೆಯದಿದ್ದರೆ, ಮನೆ ಮುಂದೆ ಗುಡಿಸದಿದ್ದರೆ ಮನೆಯಲ್ಲಿ ಅದೃಷ್ಟ ನಿಲ್ಲುವುದಿಲ್ಲ. ಗುರುವಾರ ಶುಭ್ರವಾದ ಮಡಿ ಬಟ್ಟೆಯನ್ನು ಧರಿಸಿ ಅಡುಗೆ ಮಾಡಿ ಪೂಜಿಸುವ ಮಹಿಳೆಯ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಯಾವುದೇ ಹೆಣ್ಣಿಗೆ ತಿನ್ನುವ ಅಥವಾ ಮಕ್ಕಳನ್ನು ಒಯ್ಯುತ್ತಾಳೋ ಹೊಡೆಯುತ್ತಾಳೋ, ಗುರುವಾರದಂದು ಮನೆ ಮುಂದೆ ಗುಡಿಸುವುದಿಲ್ಲವೋ ಅಥವಾ ಪಾತ್ರೆ ತೊಳೆಯುವುದಿಲ್ಲವೋ ಅವಳು ಒಂದು ಕ್ಷಣವೂ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದಿಲ್ಲ. ಮಹಿಳೆ ಸಂಜೆ ವೇಳೆ ಮನೆಯ ಬಾಗಿಲಿನ ಎರಡೂ ಬದಿಗಳಲ್ಲಿ ದೀಪಗಳನ್ನು ಇಡುವುದಿಲ್ಲವೋ ಆ ಮನೆಯಲ್ಲಿ lakshmidevi ನಿಲ್ಲುವುದಿಲ್ಲ. ಮೇಲಾಗಿ ಆ ಮನೆ ಮತ್ತು ಮಕ್ಕಳ ಹಣಕ್ಕೆ ಧಕ್ಕೆಯಾಗುತ್ತದೆ. ಅದೇ ರೀತಿಯಾಗಿ ಬೇಯಿಸದ ಆಹಾರ ಸೇವಿಸುವ, ನಿಷೇಧಿತ ಆಹಾರ ಪದಾರ್ಥಗಳನ್ನು ತಿನ್ನುವ, ಶುಚಿತ್ವ ಇಲ್ಲದ ಸ್ಥಳಗಳಲ್ಲಿ ತಿರುಗಾಡುವ, ಅತ್ತೆ ಮಾವ ಅವರನ್ನು ನಿಂದಿಸುವ ಮಹಿಳೆಯ ಮನೆಗೆ ಲಕ್ಷ್ಮಿ ಕಾಲಿಡುವುದಿಲ್ಲ. ಊಟ ಮಾಡುವ ಮೊದಲು ಮತ್ತು ನಂತರ ಕಾಲು ಕೈ ತೊಳೆಯದವರ ಮನೆಗೂ ಲಕ್ಷ್ಮಿ ಬರುವುದಿಲ್ಲ. ಇತರರೊಂದಿಗೆ ಮಾತನಾಡುತ್ತಾ ಕಾರಣವಿಲ್ಲದೆ ಪ್ರತಿ ಮಾತಿಗೂ ಯಾವ ಮಹಿಳೆ ನಗುತ್ತಾಳೋ ಅಲ್ಲಿ ಲಕ್ಷ್ಮಿ ಇರುವುದಿಲ್ಲ. ಯಾವ ಮಹಿಳೆ ಎಲ್ಲರ ಗೌರವ ಹಾಗೂ ಮೆಚ್ಚುಗೆಗೆ ಪಾತ್ರವಾಗುತ್ತಾಳೋ ಅಲ್ಲಿ ಲಕ್ಷ್ಮಿ ಇರುತ್ತಾಳೆ. ಯಾವ ಮಹಿಳೆ ಗುರುವಾರ ದಾನ ಧರ್ಮ ಮಾಡುವುದಿಲ್ಲವೋ, ಪೂಜೆ ಮಾಡುವುದಿಲ್ಲವೋ, ಗಂಡನ ಜೊತೆ ಜಗಳವಾಡುತ್ತಾಳೋ ಆ ಮಹಿಳೆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ. ಗುರುವಾರ ಅಮಾವಾಸ್ಯೆ ಮತ್ತು ಸಂಕ್ರಾಂತಿ ತಿಥಿಗಳಂದು ನಿಷೇಧಿತ ಪದಾರ್ಥಗಳನ್ನು ಸೇವಿಸುವ ಮಹಿಳೆ ಯಮಪುರಿಗೆ ನರಕಕ್ಕೆ ಹೋಗುತ್ತಾರೆ. ಈ ಮೂರು ತಿಥಿಗಳಲ್ಲಿ ನಿಷೇಧಿತ ಪದಾರ್ಥಗಳನ್ನು ಸೇವಿಸುವುದರಿಂದ ದೂರವಿದ್ದರೆ ಅಥವಾ ರಾತ್ರಿ ವೇಳೆ lakshmideviಯನ್ನು ಪೂಜಿಸಿದರೆ ಮಹಿಳೆಯ ಮನೆಯು ಐಶ್ವರ್ಯ ವೃದ್ಧಿಯಾಗುತ್ತದೆ, ಪುತ್ರ ಪುತ್ರಿಯರಿಂದ ಸಮೃದ್ಧಿಯಾಗುತ್ತದೆ. ಊಟ ಮಾಡುವಾಗ ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಹಾಕಿ ಕುಳಿತುಕೊಳ್ಳಬಾರದು. ಹಾಗೆಯೇ ನಿತ್ಯವೂ ದೀಪಾರಾಧನೆ ಮಾಡದೆ ಮನೆಯಲ್ಲಿ ಊಟ ಮಾಡುವುದು ಒಳ್ಳೆಯದಲ್ಲ. ಕತ್ತಲಾದ ನಂತರ ತಲೆಗೆ ಎಣ್ಣೆ ಹಚ್ಚಬೇಡಿ. ಬಿಚ್ಚಿದ ಬಟ್ಟೆ, ಕೊಳಕು ಬಟ್ಟೆ ಎಲ್ಲೆಂದರಲ್ಲಿ ಬಿಸಾಡುವುದು ದಾರಿದ್ರ್ಯವಾಗಿದೆ. ಗಂಡನ ಒಪ್ಪಿಗೆ ಇಲ್ಲದೆ ಬೇರೆಯವರ ಮನೆಗೆ ಹೋಗುವ ಮಹಿಳೆಯ ಮನೆ, ಗಂಡನ ಮಾತು ಕೇಳದ ಮಹಿಳೆಯ ಮನೆ ದೇವರಲ್ಲಿ ಅಥವಾ ಬ್ರಾಹ್ಮಣರ ಮೇಲೆ ನಂಬಿಕೆ ಇಲ್ಲದ ಹೆಂಗಸರು ಇರುವ ಮನೆಗೆ lakshmidevi ಬರುವುದಿಲ್ಲ. ಇಂತಹ ಮನೆಯನ್ನು ಬಡತನ ಶಾಶ್ವತವಾಗಿ ಕಾಡುತ್ತದೆ. lakshmidevi ಆ ಬ್ರಾಹ್ಮಣ ವೃದ್ಧೆಗೆ ವಿವರಿಸಿದ್ದಳು. ಆ ಹಳ್ಳಿಯ ಪ್ರತಿ ಮನೆಗೆ ಭೇಟಿ ನೀಡುತ್ತಾಳೆ. ಆ ಸಮಯದಲ್ಲಿ ಹಳ್ಳಿಯ ಮಹಿಳೆಯರೆಲ್ಲರೂ ಮಲಗಿರುವುದನ್ನು ಕಂಡು lakshmidevi ಆಶ್ಚರ್ಯಚಕಿತಳಾಗುತ್ತಾಳೆ. ಆ ಹಳ್ಳಿಯ ಕೊನೆಗೆ ಹೋಗುತ್ತಾಳೆ. ಅಲ್ಲಿ ಒಬ್ಬ ಬಡ ಮಹಿಳೆ ಪ್ರತಿದಿನವೂ ಗೋವಿನ ಸಗಣಿಯಿಂದ ಮನೆಯನ್ನು ಸಾರಿಸಿ ರಂಗೋಲಿ ಬಿಡಿಸುತ್ತಿದ್ದಳು. ಅಕ್ಕಿ ಹಿಟ್ಟಿನಿಂದ lakshmidevi ಚಿತ್ರವನ್ನು ಬಿಡಿಸಿ ದೇವಿಯ ವಿಗ್ರಹಕ್ಕೆ ದೀಪಗಳನ್ನು ಹಚ್ಚಿ ಧೂಪವನ್ನು ಅರ್ಪಿಸುತ್ತಿದ್ದಳು. ನೈವೇದ್ಯಗಳನ್ನು ಸಲ್ಲಿಸಿ ಪದ್ಮಾಸನದಲ್ಲಿ ಕುಳಿತು ಲಕ್ಷ್ಮಿಯನ್ನು ಪೂಜಿಸುತ್ತಿದ್ದಳು. ಬಡ ಮಹಿಳೆಯ ಭಕ್ತಿಗೆ ಮೆಚ್ಚಿದ mahalakshmi ಅವಳ ಮನೆಗೆ ಭೇಟಿ ನೀಡುತ್ತಾರೆ. ಓ ಭಕ್ತ ಮಹಿಳೆ, ನಿಮ್ಮ ಭಕ್ತಿಯನ್ನು ಮೆಚ್ಚುತ್ತೇನೆ ಎಂದಳು. ಸಾಕ್ಷಾತ್ ಲಕ್ಷ್ಮೀದೇವಿಯನ್ನು ನೋಡಿದ ಆ ಮಹಿಳೆ ಮೂಕ ವಿಸ್ಮಿತಳಾಗುತ್ತಾಳೆ. ಅಲ್ಲದೆ ದೇವಿಯಿಂದ ಏನನ್ನೂ ಬಯಸಲಿಲ್ಲ. ಆಗ lakshmidevi, ನೀವು ಕೇಳದೆಯೇ ನಾನು ವರಗಳನ್ನು ಕೊಡುತ್ತಿದ್ದೇನೆ. ನೀವು ಸಾಯುವವರೆಗೂ ಎಲ್ಲ ಸಂಪತ್ತನ್ನು ಅನುಸರಿಸುತ್ತೀರಿ. ಮರಣಾನಂತರ ನೀನು ವೈಕುಂಠಕ್ಕೆ ಹೋಗುವೆ. ನನ್ನ ಹೆಸರಿನಲ್ಲಿ ಮಾಡುವ ಉಪವಾಸ ಬಿಡಬೇಡ. ವಿಷ್ಣುಮೂರ್ತಿಯ ಕೃಪೆಯೂ ಸಿಗಲಿದೆ ಎಂದು ಹೇಳುತ್ತಾರೆ. mahalakshmi ಹೇಳಿದಂತೆಯೇ ಆ ಮಹಿಳೆ ದೇವಿಯನ್ನು ಪೂಜಿಸುತ್ತಾ ಸಕಲ ಸಂಪತ್ತು, ಸುಖಭೋಗಗಳನ್ನು ಮತ್ತು ಐವರು ಪುತ್ರರೊಂದಿಗೆ ಸುಖವಾಗಿ ಬಾಳುತ್ತಾಳೆ. ಈ ವ್ರತವನ್ನು ಮಹಾಲಕ್ಷ್ಮಿಯೇ ಹೇಳಿಕೊಟ್ಟಿದ್ದು. ನಿತ್ಯವೂ ಈ ಕಥೆಯನ್ನು ಓದುವುದರಿಂದ ಪುಣ್ಯ ಲಭಿಸುತ್ತದೆ. ಇಷ್ಟು margashira ಮಾಸದಲ್ಲಿ ಗುರುವಾರದಂದು ಮಾಡುವಂತಹ ಮಹಾಲಕ್ಷ್ಮಿಯ ವ್ರತವಾಗಿರುತ್ತೆ. ಇನ್ನಷ್ಟು ಇಂಥ ಮಾಹಿತಿಗಳನ್ನು ನೀವು ತಿಳ್ಕೊಬೇಕು ಅನ್ನೋದಾದರೆ ನನ್ನ ಈ ಯೂಟ್ಯೂಬ್ ಚಾನೆಲ್ ಅಂದರೆ ಗೀತಾಜಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿ ಹೊಸದಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ thank you for watching.